ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ವಿಶ್ವ ವಸುನಾಮ ಸಂವತ್ಸರದಲ್ಲಿ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ತೀನಿ. ಹಬ್ಬ ಅಂದಮೇಲೆ ಏನಾದರೂ ಒಂದು ಸಿಹಿ ಮಾಡಲೇಬೇಕು. ನಾನಿವತ್ತು ಹೋಳಿಗೆ ಮಾಡೋಣ ಅಂತ ಕ್ಯಾರೆಟ್ ತೆಂಗಿನಕಾಯಿ ಹಾಕಿ ಹೋಳಿಗೆ ಮಾಡ್ತಾಯಿದ್ದೀನಿ ಇವತ್ತು ನಾನು. ಕ್ಯಾರೆಟ್ ಎಲ್ಲ ನೋಡಿ ಈ ಥರ ತುರಿಯೋದು ಕಷ್ಟ ಅಂತೇಳಿ ಮಿಕ್ಸಿ ಜಾರಲ್ಲಿ ಹಾಕಿ ಈ ಥರ ಪುಡಿ ಮಾಡಿಟ್ಕೊಂಡಿದ್ದೀನಿ. ಚೆನ್ನಾಗಿ ಪುಡಿಯಾಗಿದೆ. ಇದನ್ನು ಇವಾಗ ಫಸ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕ್ಯಾರೆಟ್ ತುಂಬ ಒಳ್ಳೆಯದಲ್ವಾ, ವಿಟಮಿನ್ ಎ ಇರುತ್ತೆ ಮತ್ತು ಕಣ್ಣಿಗೂ ಒಳ್ಳೆಯದು. ಇದನ್ನ ಉಪಯೋಗಿಸೋದ್ರಿಂದ ಸ್ವಲ್ಪ ನಮಗೆ ತರಕಾರಿ ಅಂಶವೂ ದೇಹಕ್ಕೆ ಹೋದಂಗಿರುತ್ತೆ. ತೆಂಗಿನಕಾಯಿ ಒಂದು ತೊಗೊಂಡಿದ್ದೀನಿ, ಹಸೆಕಾಯಿ, ಬೆಲ್ಲ ಬೇಕು. ಎಲ್ಲ ಸಿಂಪಲ್ಲಾಗಿ ಮನೇಲಿ ಇರೋದ್ರ ಬಗ್ಗೆ ಬೆಲ್ಲ ನೋಡಿ ಈ ಥರ ಚೆನ್ನಾಗಿದೆ, ಗಟ್ಟಿ ಇಲ್ಲ. ಇದನ್ನೆಲ್ಲ ಇವಾಗ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಬೆಲ್ಲ ಸ್ವಲ್ಪ ಕಡಿಮೆನೇ ತೊಗೊಳ್ತೀನಿ, ಯಾಕೆಂದರೆ ಕ್ಯಾರೆಟು ಸಿಹಿ ಇರುತ್ತೆ, ತೆಂಗಿನಕಾಯಿಯಲ್ಲೂ ಸಿಹಿ ಅಂಶ ಇರೋದ್ರಿಂದ ಬೆಲ್ಲ ನೋಡ್ಕೊಂಡು ಹಾಕ್ಕೊಳ್ತೀನಿ. ತೀರಾ ಸ್ವೀಟ್ ಆದ್ರೂ ತಿನ್ನೋಕೆ ಕಷ್ಟ ಆಗುತ್ತೆ. ಬೆಲ್ಲ ಬೇಕಾದಷ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿ ಕರಗ್ಲಿಕ್ಕೆ ಇಡಬೇಕು. ಯಾಕೆಂದರೆ ಕಲ್ಲು ಮಣ್ಣೆಲ್ಲ ಇರುತ್ತೆ, ಎಷ್ಟೇ ಕ್ಲೀನು ಅಂತ ಇದ್ರೂ ನಾವು ಮಾಡೋದು ಮಾಡ್ಕೊಳ್ಳೇಬೇಕಾಗತ್ತೆ. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಬೆಲ್ಲ ಎಷ್ಟು ಮೆತ್ತಗಿದೆ ನೋಡಿ, ಚೆನ್ನಾಗಿದೆ. ಆದರೂ ಒಂದ್ಸರಿ ಕ್ಲೀನ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೇರೆ ಬೆಲ್ಲ ಇತ್ತು, ಅದಕ್ಕೆ ನೀರು ಹಾಕಿಟ್ಟಿದ್ದೆ. ಅದೇ ನೀರನ್ನು ಈ ಬೆಲ್ಲಕ್ಕೆ ಹಾಕಿ ಕರಗ್ಲಿಕ್ಕೆ ಇಡಬೇಕು. ಇವಾಗ ಬೆಲ್ಲ ಕರಗ್ತಾ ಇರಲಿ, ಅಷ್ಟೊತ್ತಿಗೆ ತೆಂಗಿನಕಾಯಿ ಎಲ್ಲ ಚೂರು ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಪೇಣಿ ರವೆ ಇರುತ್ತಲ್ಲ, ಆ ಥರ ಪುಡಿ ಮಾಡ್ಕೊಳ್ಬೇಕು. ಬೆಲ್ಲ ಕರಗಿದೆ, ಆ ನೀರನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಹೊತ್ತು ಕುದ್ಸೋಕ್ಕಿಡಬೇಕು. ಕಸ ನೋಡಿ ಎಷ್ಟಿದೆ ಅಂತ. ಈ ಬೆಲ್ಲದ ನೀರನ್ನು ಕುದಿಲಿಕ್ಕೆ ಇಡ್ತೀನಿ, ಕುದೀತಾ ಇರಲಿ. ಈ ಕಡೆ ಆದಷ್ಟು ಕ್ಯಾರೆಟ್ ಬೆಂದಿದೆ, ಬೆಲ್ಲದ ನೀರು ಕುದೀತಾ ಇದೆ. ಈ ಕಡೆ ತೆಂಗಿನಕಾಯಿ ಎಲ್ಲ ಚೂರು ಮಾಡಿಟ್ಟಿರ್ತೇವೆ ಅಲ್ವಾ, ಅದಕ್ಕೆ ನಾಲ್ಕೈದು ಏಲಕ್ಕಿ ಹಾಕಿ, ಅದಷ್ಟು ಪರಿಮಳ ಇಲ್ಲ, ಹಾಗಾಗಿ ನಾಲ್ಕೈದು ಹಾಕಿದ್ದೀನಿ. ನೈಸ್ ತರಿ ಮಾಡಿ ಇಟ್ಕೊಳ್ಬೇಕು. ಹೂರಣದ ಜೊತೆ ಹಾಕಿ ಲಟ್ಟಿಸುವಾಗ ಹೊರಗೆ ಬರಬಾರ್ದು ಅಂತಷ್ಟೇ. ತೆಂಗಿನಕಾಯಿ ಪೇಸ್ಟನ್ನು ಬೆಂದಿರೋ ಕ್ಯಾರೆಟ್ ಜೊತೆ ಸೇರಿಸ್ಕೋಬೇಕು. ಒಂದು ಕಾಯಿ ಪೂರ್ತಿ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಮತ್ತು ಕ್ಯಾರೆಟ್ ಎರಡು ಮಿಕ್ಸ್ ಮಾಡಿ ಹೂರಣ ಮಾಡ್ಕೊಳ್ಳೋಣ ಅನ್ನಿಸ್ತು. ಇವಾಗ ಈ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಯಿ ಪೂರ್ತಿ ಹಾಕಿದ್ದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಮಿಶ್ರಣಕ್ಕೆ ಇವಾಗ ಬೆಲ್ಲದ ನೀರನ್ನು ಸೇರಿಸ್ಕೊಳ್ಳೋಣ. ಅಪರೂಪಕ್ಕೊಂದೊಂದು ಸರ್ತಿ ಮಾಡ್ಕೊಳ್ತೀವಿ, ಗಡಿಬಿಡಿ ಇರುತ್ತೆ, ಸ್ವಲ್ಪ ಕಷ್ಟನೇ ಆಗುತ್ತೆ.
ನಾನು ಹೆಚ್ಚಾಗೇನು ಅಡುಗೆ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಮಟ್ಟಿಗೆ ಮಾಡಿದ್ದೀನಷ್ಟೇ. ಈ ಮಿಶ್ರಣಕ್ಕೇ ಒಂದು ಚಮಚ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಗ್ಸ್ಕೋಬೇಕು. ಮೀಡಿಯಮ್ ಆಗಿ ಅಂಟು ಬಂದರೆ ಸಾಕು. ಇವಾಗ ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪು ಚಿರೋಟಿ ರವೆ ಹಾಕಿದ್ದೀನಿ. ಅದನ್ನ ಫಸ್ಟು ನೀರು ಹಾಕಿ ನೆನೆಸಿಟ್ಕೊಳ್ತೀನಿ. ಸ್ವಲ್ಪ ನೆನೀಲಿ, ಸ್ವಲ್ಪ ದಪ್ಪ ಇರುತ್ತಲ್ವ. ಅದೇ ಒಂದು ಲೋಟ ಮೈದಾ ಹಿಟ್ಟು. ನೆಕ್ಸ್ಟ್ ಅದೇ ಒಂದು ಲೋಟದಲ್ಲಿ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಬರೀ ಮೈದಾ ಹಿಟ್ಟಲ್ಲೇ ಹೂರ್ಣ ಕಲಸೋದು ಬೇಡ ಅನ್ನಿಸ್ತು, ಹಾಗಾಗಿ ಮೂರು ಥರ ಹಿಟ್ಟು ಹಾಕಿದ್ದೀನಿ. ಇದಕ್ಕೆ ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಅರ್ಧ ಚಮ್ ಅರ್ಧ ಚಿಟಿಕೆ ಅಷ್ಟು, ಕಾಲು ಚಮಚ ಅಂತ ಹೇಳ್ಬೋದು. ಅರಿಶಿನ ಪುಡಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ಚೆನ್ನಾಗಿ ನೆನೆಯೋಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿಡ್ತೀನಿ. ಎರಡು ಗಂಟೆನಾದರೂ ಹಿಟ್ಟು ನೆನೆಯಬೇಕು, ಹೋಳಿಗೆ ಚೆನ್ನಾಗಾಗುತ್ತೆ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ನೋಡ್ತಿರೋರು ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಬರೆಯಿರಿ. ಎಲ್ಲರೂ ಹೋಳಿಗೆಗಳನ್ನು ಮಾಡ್ತಾರೆ, ನಾನು ನನ್ನ ಕ್ರಮದಲ್ಲಿ ಹೋಳಿಗೆದು ವಿಡಿಯೋ ಮಾಡಿ ಹಾಕಿದ್ದೇನೆ. ಈ ಕ್ರಮ ಇಷ್ಟವಾಯಿತು ಅಂದರೆ ನೀವು ಒಂದು ಸರ್ತಿ ಟ್ರೈ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಯುಗಾದಿ ಹಬ್ಬ, ಹೊಸ ವರ್ಷ ಅಂದರೆ ಎಲ್ಲರೂ ಹೋಳಿಗೆ ಮಾಡ್ತಾ ಇರ್ತಾರೆ. ತುಂಬ ಪದಾರ್ಥಗಳಲ್ಲಿ ಹೋಳಿಗೆ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೋಳಿಗೆ ಮಾಡ್ತಾರೆ. ಹೋಳಿಗೆನ ತಟ್ಟಿನೂ ಮಾಡ್ತಾರೆ, ಲಟ್ಸಿನೂ ಮಾಡ್ತಾರೆ. ನಾನು ಲಟ್ಸಿ ಮಾಡ್ತಾ ಇದ್ದೀನಿ. ಈ ಥರ ಲಟ್ಸಿ ಮಾಡಿದರೆ ತೆಳ್ಳಗಾಗಿ ಬರುತ್ತೆ ನೋಡಿ. ಈ ರೀತಿ ತಗೊಂಡು ಕಾವಲಿಗೆ ಹಾಕಬೇಕು. ಇದೇನಪ್ಪ ಪ್ಲಾಸ್ಟಿಕ್ ಇದೆ ಅಂತ ಹೇ ಯೋಚನೆ ಮಾಡಬೇಡಿ. ಪ್ಲಾಸ್ಟಿಕ್ ಏನು ಹಂಚಿಗೆ ತಾಗಲ್ಲ, ಸುಲಭವಾಗಿ ತಿರುಗಿಸಿ ಹಾಕ್ಕೊಳ್ಬೋದು. ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ, ಬಾಕಿ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಹೋಳಿಗೆ ಒಂದು ರೆಡಿ ಆಯಿತು. ಯುಗಾದಿ ಹಬ್ಬ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಯಾವಾಗಲೂ ಮಾಡ್ಕೊಳ್ತೀನಿ. ಚಿತ್ರಾನ್ನಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೇಕು, ಎಷ್ಟು ಬೇಕಷ್ಟು. ನಾವು ಚಿತ್ರಾನ್ನ ಎಷ್ಟು ಮಾಡ್ಕೊಳ್ತೀವೋ ಅದಕ್ಕೆ ತಕ್ಕನಂಗೆ ಗೊತ್ತಿರುತ್ತೆ ಎಲ್ರಿಗೂ. ಪ್ರತಿಯೊಬ್ಬರು ಒಂದೊಂದು ಕ್ರಮದಲ್ಲಿ ಮಾಡ್ತಾರೆ. ನಾನು ನನ್ನ ಕ್ರಮದಲ್ಲಿ ಮಾಡ್ತಾಯಿದ್ದೀನಿ. ಸಾಸಿವೆ ಹಾಕ್ಕೊಂಡಿದ್ದೀನಿ. ನಂತರ ಕಡಲೆಬೇಳೆ, ಸಾಸಿವೆ ಸಿಡಿದ ನಂತರ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ. ಉದ್ದಿನಬೇಳೆ ಎಲ್ಲ ಹುರಿದಾದ್ಮೇಲೆ ನಾನು ಶೇಂಗಾ ಬೀಜ ಹಾಕ್ತಾಯಿಲ್ಲ, ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ತಿದ್ದೀನಿ, ಕಾಲು ಚಮಚ ಅಷ್ಟೇ. ಒಳ್ಳೆ ಕಲರ್ ಕೊಡುತ್ತೆ ಮತ್ತು ಎಣ್ಣೆಗೆ ಹಾಕೋದ್ರಿಂದ ಒಳ್ಳೆ ಒಂದು ಪರಿಮಳನೂ ಇರುತ್ತೆ. ನೋಡಿ, ಈ ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ತರಿ ತರಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು.
ಈ ಮಿಶ್ರಣಕ್ಕೆ ಬೇಕಿದ್ದರೆ ಒಂದು ಚಿಟಿಕೆ ಇಂಗು ಸೇರಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈ ಮಿಶ್ರಣ ಎಲ್ಲ ತಣ್ಣಗಾದ ನಂತರ ಮಾವಿನಕಾಯಿ ತುರಿದಿಟ್ಟಿದ್ದೇವಲ್ವ, ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗಿರೋ ಅನ್ನನ ಈ ಮಿಶ್ರಣಕ್ಕೆ ಸೇರಿಸ್ಕೊಂಡು ಕ ಚೆನ್ನಾಗಿ ಕಲಸಿದ್ರೆ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ನನಗಂತೂ ಈ ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ಕೋಸಂಬರಿ ಮಾಡಲಿಕ್ಕೆ ಎರಡು ಗಂಟೆ ಮೊದಲೇ ಹೆಸರುಬೇಳೆ ನೆನೆಸಿಟ್ಟಿದ್ದೆ. ಮತ್ತು ತೆಂಗಿನಕಾಯಿ ತುರಿ, ಕೊಚ್ಚಿಟ್ಟಿರೋ ಸೌತೆಕಾಯಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ನಿಂಬೆಹಣ್ಣು ರಸ ಹಾಕಿ ಹೆಸರುಬೇಳೆ ಮಿಕ್ಸ್ ಮಾಡಿದರೆ ಕೋಸಂಬರಿ ರೆಡಿ ಆಗುತ್ತೆ. ಮಾಮೂಲಿ ಅದನ್ನೂ ಒಂದು ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಖಾರ ಹೆಚ್ಚೇನು ಹಾಕಿಲ್ಲ, ಬೇಸಿಗೆ ಅಲ್ವಾ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಬೇಸಿಗೆಯಲ್ಲಿ ಜಾಸ್ತಿ ಖಾರ ತಿನ್ನಬಾರ್ದು, ಹಾಗಾಗಿ ನಾನು ಮೀಡಿಯಮ್ ಆಗಿ ಖಾರ ಹಾಕಿದ್ದೀನಿ. ಹೆಸರುಬೇಳೆ ತಂಪು, ಕಾಲಮಾನಕ್ಕೆ ಬೇಕಾದಾಗೆ ಅಡುಗೆ ಮಾಡ್ಕೊಳ್ಬೇಕು. ಇವಾಗ ಎಲ್ಲ ಆಯಿತು, ಒಂದು ಬೋಂಡ ಮಾಡ್ಕೊಳ್ಳೋಣ ಲಾಸ್ಟಿಗೆ ಅನ್ನಿಸ್ತು. ಬೋಂಡ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಚಮಚ ಓಂಕಾಳು ಹಾಕಿದ್ದೀನಿ. ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡು ಫಸ್ಟ್ ಚಮಚದಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಕೈಯಲ್ಲಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕಲಸ್ಕೊಳ್ಬೇಕು. ಹಿಟ್ಟು ಒಂದು ಹದವಾಗಿ ಕಲಸ್ಕೊಂಡಾದ್ಮೇಲೆ ಬೋಂಡ ಕರಿಯೋದು. ಒಬ್ಬೊಬ್ಬರ ಮನೆಯಲ್ಲೂ ಒಂದೊಂದು ರೀತಿ ಹೋಳಿಗೆ ಮಾಡಿರ್ತಾರೆ, ವೆರೈಟಿಯಾಗಿ ಅಡುಗೆ ಮಾಡಿರ್ತಾರೆ. ಎಣ್ಣೆ ಕಾದಿ ಬೋಂಡ ಎಲ್ಲ ಕರಿಯೋಣ. ಒಂದು ಸರ್ತಿ ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಹದವಾಗಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಳಗಡೆ ಬೇಯಬೇಕಲ್ವ. ನಮ್ಮ ಮನೆಯಲ್ಲಿ ಈ ರೀತಿ ಅಡುಗೆ ಮಾಡಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷಕ್ಕೆ ಶುಭಾಶಯಗಳು. ವಿಶ್ವ ವಸುನಾಮ ಸಂವತ್ಸರ ಎಲ್ರಿಗೂ ಚೆನ್ನಾಗಿರಲಿ. ವಿಡಿಯೋ ನೋಡಿದವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Respect you all, take care, bye, see you in next video. Thank you so much. ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಮರೆಯದೆ ಬರೆಯಿರಿ. Thank you.